ಸ್ನೇಹಿತರೆ,
MNK ಅಂತ ಹಾಕು, MNK.
Welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ದನಗಳ ಜಾತ್ರೆ, ಸಫಲಮ್ಮ ದನಗಳ ಜಾತ್ರೆಗಾದ್ರೆ ಬಂದಿದ್ದೀನಿ. ಇಲ್ಲಿ ಈ ಮರವೆ ನಾರಾಯಣಪ್ಪನವರು ತುಂಬ MNK Marave ನಾರಾಯಣಪ್ಪನವರು ತುಂಬ ಪ್ರಸಿದ್ಧಿ.
MNK.
ಪ್ರತಿಯೊಂದು ಜಾತ್ರೆಗೂ ಹೋಗಿ ಅವರು ನೋಡಿ, ಅವರು ಎತ್ತುಗಳು ಪ್ರತಿಯೊಂದು ಜಾತ್ರೆಗೂ ಸುಮಾರು 10ರಿಂದ 15 ಜೊತೆ ಎತ್ತುಗಳು ಹೋಗ್ಬಿಟ್ಟು ಬರ್ತಾರೆ. ಅವರು ಈಗ ನಮ್ಮ ಹತ್ರ ನಮ್ಮ ಜೊತೆಲಿದ್ದಾರೆ, ಅವ್ರು ಮಾತಾಡ್ಸೋಣ ಬನ್ನಿ. ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ.
ಯಾವಾಗ ಬಂದ್ರಿ? ಎಷ್ಟು ದಿನ ಆಯ್ತು ನೀವು ಬಂದಿಲ್ಲಿಗೆ?
ರಾತ್ರಿ 10 ಗಂಟೆ.
ರಾತ್ರಿ ಬಂದ್ರಾ?
10 ಗಂಟೆಗೆ.
ಹಾಂ, ಮೊನ್ನೆ ಲಾಸ್ಟ್ ಟೈಮ್ ಎಲ್ಲೋ ಯಾವ ಜಾತ್ರೆಗೆ ಹೋಗಿದ್ರಿ?
ಲಾಸ್ಟ್ ಟೈಮ್ ಘಾಟಿ.
ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ. ನೋಡಿ ಸ್ನೇಹಿತರೆ, ಲಾಸ್ಟ್ ಟೈಮು ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಹೋಗಿ ಬಂದಿದ್ದಾರೆ.
ಘಾಟಿ.
ಈಗ ಸಫಲಮ್ಮ ಜಾತ್ರೆಗೆ ಬಂದಿದ್ದಾರೆ. ಯಜಮಾನ್ರೆ, ಎಷ್ಟು ವರ್ಷದಿಂದ ಕಟ್ಟಿದ್ದೀರಾ?
ನಾವು ಸುಮಾರು ವರ್ಷದಿಂದ ಬಿಡಿ, 70 ವರ್ಷದಿಂದ.
70 ವರ್ಷದಿಂದ ಇದೆಯಾ? ಹಾಂ, ಎಷ್ಟು ಜೊತೆ ಎತ್ತುಗಳು ಕಟ್ಟಿದ್ದೀರಾ?
ನಮ್ಮದು ಲೆಕ್ಕ ಇಲ್ಲ, ಅದೆಲ್ಲ ಏನು ಲೆಕ್ಕ ಹೇಳಂಗೆ. ಓದ್ತವೆ ಬರ್ತವೆ, ಓದ್ತವೆ ಬರ್ತವೆ.
ಹೌದಾ? ಈಗ ಮಾರಕ್ಕೆ ತಂದಿದ್ದೀರಾ ಇಲ್ಲ
ಇಲ್ಲ ಇಲ್ಲ, ಸೋ ಮಾರೋದು ಬಂದರೆ ಮಾರಿದ, ಇದ್ರೆ ಮನೆ ತೀರಿ.
ಮನೆ ತಗೊಂಡು ಹೋಗ್ತೀರಾ?
ಓ,
ಎಷ್ಟು ಸ್ಟಾರ್ಟಿಂಗ್ ಎಷ್ಟು ಜೊತೆ ಎಷ್ಟು ರೂಪಾಯಿಂದ ಇದೆ ನಿಮ್ಮ ಹತ್ರ ಎತ್ತುಗಳು?
ನಮ್ಮ ಹತ್ರ ಸ್ಟಾರ್ಟಿಂಗು 6.5.
6.5 ಲಕ್ಷ.
6.5.
ಯಾವುದು ಯಜಮಾನ್ರೆ ಅದು?
ಆ ಲಾಸ್ಟ್ ತಗೋ.
ಆಗ ಲಾಸ್ಟಲ್ಲಿ ಇದೆಯಾ?
ಹ್ಞೂ, ಎರಡುವರೆಗೂ ಅವೆ. 6ರಿಂದ 2ವರೆಗೂ ಮಡಗಿದ್ವಿ.
6 ಲಕ್ಷದಿಂದ ಹಿಡಿದು 2 ಲಕ್ಷವರೆಗೂ ಇದೆ.
2ಕ್ಕೂ ಸ್ಟಾರ್ಟಿಂಗ್ ಎರಡೂ ಅವೆ.
ಹಾಂ
ಲಾಸ್ಟ್ ಎರಡುವೆ.
ಹಾಂ
ಬಿಟ್ಟರು ಬಿಡ್ಬೋದು, ಸೂಳೆ ಹಚ್ಚಿ ಬಿಡ್ಬೋದು, ಕುಡುಕನ್ನು ಬಿಡಿಸ್ಬೋದು, ಇಸ್ಪೇಟ್ ಬಿಡಿಸ್ಬೋದು.
ಹ್ಞೂ,
ಈ ಹುಚ್ಚನ್ನು ಬಿಡಿಸೋದಕ್ಕೆ ಸಾಮಾನ್ಯವಾಗಿ ಆಗಲ್ಲ. ಇಂಥ ಹುಡುಗರಿಗೆಲ್ಲ ಬುದ್ಧಿ ಬರಬೇಕು, ಇವರು ಮುಂದುವರಿಬೇಕು. ಏನು ನಾನು ಹೇಳ್ತಾ ಇರೋದು ಕರೆಕ್ಟಾ?
ಹೌದು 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 ಯಜಮಾನ್ರೆ,
ಎಲ್ಲ ಹುಚ್ಚು ಬಿಡಿಸ್ಬೋದು, ಈ ಹುಚ್ಚನ್ನು ಬಿಡ್ಸೋಕ್ಕಾಗಲ್ಲ.
ಹೌದು ಹೌದು ಹೌದು
ಸಾಮಾನ್ಯವಾಗಿ ನಮ್ಮ ಹೆಂಗಸರು ಹಾರ್ಟ್ ಅಟ್ಯಾಕ್ ಆಯಿತು ಈ ಹುಚ್ಚನ್ನು ಬಿಡ್ಸೋಕೆ ಬಂದು. ನಾನು ದುಡ್ಡು ಕಳೀತಾ ಇದ್ದದ್ದು ನೋಡಿ, ನಾನು ಆದರೂ ದಿಗ್ಲು ಬೀಳಿಲ್ಲ. ನೀನು ಸತ್ತ ಶಾಟ ಅಂದೆ.
ಹೌದು. ಓಕೆ ಓಕೆ,
ನಮ್ಮ ತಂದೆ ಸತ್ತದ ದಿನ ಘಾಟಿಗೆ ಹೋಗಿರೋ ನನ್ನ ಮಗ ನಾನು. ತಪ್ಪನ್ನು ಮಾಡಿ, ಇದೇ ನನ್ನ ದೇವರು, ಇದೇ ನನ್ನ ಆಸ್ತಿ, ಈ ಹುಡುಗರೇ ನನ್ನ ಕೋಟಿಗಳು.
ಗೊತ್ತು ಗೊತ್ತು.
ನಂಗೆ ದುಡ್ಡು ಬೇಡ, ನಿಮ್ಮಂಥ ಹುಡುಗರೇ ನನಗೆ ದುಡ್ಡು, ಇದೇ ಆಸ್ತಿ, ಇದೇ ಕೋಟಿ. ಯಾವುದು ಹಿಂದೆ ಬರಲ್ಲ, ಯಾವ ಮಕ್ಕಳು ಬರಲ್ಲ, ಯಾವ ಹೆಂಡ್ರು ಆಗಲ್ಲ, ಯಾವ ಮಗನೂ ಆಗಲ್ಲ. ಏನು ನಾನು ಹೇಳೋದು?
ಕರೆಕ್ಟ್ ಕರೆಕ್ಟ್ ಕರೆಕ್ಟಾಗಿ ಹೇಳ್ದೆ.
ಏನು ಹೇಳೋ? ಇದ್ದಾಗ ದುಡ್ಡಿಟ್ಟು ಅವನು ಅವನೇ ದಿಗ್ಲು ಬಿಡಬೇಡ, ನೀನು ಮಾಡೆ, ನಿನ್ನ ಕಥೆನೇ ಬೇರೆ, ನಿನ್ನ ಕಥೆನೇ ಬೇರೆ ಮಾಡ್ರೆ.
ಬಸವೇಶ್ವರ ಜಾಗದವ್ರು ಯಾವತ್ತೂ ಹಾಳಾಗಿಲ್ಲ, ಎಲ್ಲರೂ ಉದ್ಧಾರ ಆಗಿರೋದು.
ಇವಾಗ ನನ್ನ ಪ್ರೇಮಿಗಳೆಲ್ಲ ಈ ಜಾತ್ರೆಗೆ 500 ಜೊತೆ ಎತ್ತು ತಂದವ್ರೆ. ಯಾರು ನನ್ನ ಪ್ರೇಮಿಗಳು?
ಹೌದು ಹೌದು ಹೌದು, ನಿಮ್ಮ ಅಭಿಮಾನಿಗಳು.
ಹಾಂ, ನನ್ನ ಅಭಿಮಾನಿಗಳು 500 ಜೊತೆ ತಂದವ್ರಣ್ಣ.
ಹೌದು ಹೌದು ಹೌದು.
ಕೇಳಿದಷ್ಟು ಕೇಳಿದಷ್ಟು ದುಡ್ಡು ಕೊಟ್ಟು ತಂದವ್ರೆ, ಸಾಕು ನನಗೆ ಅದೇ ಮೆರವಾಟ. ಯಾಕ್ತಾ ಇರ್ತಾರೆ ಫೋನ್ಗಳು, ಸತ ತಂದೇವಿ ತಂದೇವಿ ಅಂತ ಇರ್ತಾರೆ. ಸಾಕು ನಮ್ಗೆ ಅದೇ ದೇವ್ರು ಕಾಪಾಡ್ತಾನೆ ಹೋಗು.
ನೋಡಿ ಸ್ನೇಹಿತರೆ, ಮರವೆ ನಾರಾಯಣಪ್ಪನವರು ಇದು ಪೆಂಡಲ್ಗೆ ಬಂದಿದ್ದೀವಿ. ಅವರಲ್ಲಿ ಸುಮಾರು ಲಕ್ಷಗಳು, ಎಲ್ಲ ಲಕ್ಷಗಳು ಇದರಲ್ಲಿ ಸಾವಿರಗಳಲ್ಲಿ ಯಾವುದು ಲಕ್ಷಗಳಲ್ಲೇ ಇರುತ್ತೆ ರೇಟುಗಳಾದರೆ. ಈಗ ಅಲ್ಲಿ ಇಂಟರ್ವ್ಯೂ ತಗೊಂಡಿದ್ದೀವಿ, ಇವು ರೇಟು ಅಂತ. ಅಣ್ಣ, ನಿಮ್ಮ ಹೆಸರು?
ಬಣ್ಣ ಅಂತೆ.
ಕೆಂಪಣ್ಣ ಅಂತ ಅಣ್ಣವ್ರ ಹೆಸರು. ನಾರಾಯಣಪ್ಪನವ್ರಿಗೆ ಏನಾಗಬೇಕಾ ನೀವು?
ಮಗ.
ಮಗ, ನಾರಾಯಣಪ್ಪನ ಮಗ ಕೆಂಪಣ್ಣ ಅಂತಿದ್ದಾರೆ. ಅಣ್ಣವ್ರೀಗ ಏನೋ ರೇಟ್ ಇದೆ ಅಂತ ಹೇಳ್ತಾರೆ ರೇಟ್ಗಳು. ಅಣ್ಣ, ಇವೇನು ರೇಟ್ ಅಣ್ಣ ಇವೆರಡೂ?
ಇವ 6.5 ಲಕ್ಷ.
ನೋಡಿ ಸ್ನೇಹಿತರೆ, ಇವು 6.5 ಲಕ್ಷ, 6,50,000 ರೂಪಾಯಿ ಆದರೆ ರೇಟ್ ಇದೆ. ಅವ್ರ ಮನೆಯಲ್ಲೇ ಕೂಡ ಮೇಸಿರೋಂಥದ್ದು. ಅವರು ಈಗ ಮಾರೋಗೂ ತೊಗೊಂಬಂದಿದ್ದಾರೆ. ಇಲ್ಲ ಮಾರಿಲ್ಲ ಅಂದರೆ ಮತ್ತೆ ವಾಪಸ್ಸು ತೊಗೊಂಡೋಗ್ತಾರಂತೆ. 6,50,000 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ಇದು. ಅಣ್ಣ, ಮಾರೋದೇನು 6,50,000 ಏನಾದರೂ ಫೈನಲ್?
ಇಲ್ಲ, ಒಂದು 50,000.
ಒಂದು 50,000 ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ. ಈಗ ಇನ್ನೊಂದು ಜೊತೆ ಇದ್ದಾವೆ ಇಲ್ಲಿ.
ಇವ 4 ಲಕ್ಷ.
ಇವು 4 ಲಕ್ಷ ಅಂತೆ ನೋಡ್ಬೋದು. ಇವು 4 ಲಕ್ಷ ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ನೋಡೋಣ ಬನ್ನಿ. ಅಣ್ಣ, ಅದು ಫೈನಲ್ ರೇಟು ಎಷ್ಟಾದರೆ ಕೊಡ್ತೀರಾ ಅದನ್ನು?
ಯಾವ?
ಅವು ಇವು 3.5 ಲಕ್ಷ ಫೈನಲ್ ರೇಟ್ ಆದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ ಇವು.
ಇವು 3.5 ಕಮ್ಮಿ ಕೊಡೋದು.
ಈಗ ಇದು ನೋಡ್ಬೋದು. ಇವು ಅಣ್ಣ, ಇವು ಏನು ರೇಟು?
ಇವು 3.5.
ಇವು 3,50,000 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ನೋಡ್ಬೋದು. ಎಷ್ಟೆಲ್ಲ ಅಣ್ಣ ಇದೆಲ್ಲ? ಇವೆಲ್ಲ ಎಷ್ಟೆಲ್ಲ ಸಲ್ಲ ಇವು?
ನಾಲ್ಕಲ್ಲು ಅವು ಇನ್ನು ಈಗ ಅಲ್ಲಿ ಬಿದ್ದವೆ.
ಇವು ನಾಲ್ಕಲ್ಲು ಅಂತೆ. ಈಗ ಅವೆಲ್ಲ ಈಗ ಅಲ್ಲಿ ಬಿದ್ದಾವೆ. ಆ ಕಡೆ ದೊಡ್ಡ ದೊಡ್ಡ ಎತ್ತುಗಳಣ್ಣ ಅವು ದೊಡ್ಡ ಎತ್ತುಗಳು ಆರಲ್ಲು.
ಆರಲ್ಲು.
ಈಗ ಇವು ಅಲ್ಲಿ ಬಿದ್ದಿದ್ದಾವಂತ. ಇವು ನಾಲ್ಕಲ್ಲಾದರೆ ಹೇಳ್ತಾ ಇದ್ದಾರೆ. ಇದು
ಇವು 12 ಲಕ್ಷ, 8 ಲಕ್ಷ ಕಮ್ಮಿ ಕೊಡಲ್ಲ.
ಹಾಂ 12 ಲಕ್ಷ ರೇಟ್ ಆದರೆ ಹೇಳ್ತಾ ಇದ್ದಾರೆ. 8 ಲಕ್ಷ ರೂಪಾಯಿ ಕಮ್ಮಿ ಆದರೂ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ ಇದು?
ಇದು ಕಡೆ.
ಇದು ಕಡೆಗಳು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೀವು ನೋಡ್ಬೋದು. ಪ್ರತಿಯೊಂದು ಜಾತ್ರೆಯಲ್ಲೂ ಮರವೇ ನಾರಾಯಣಪ್ಪನವರು ಅಂತಂದರೆ ತುಂಬ ಪ್ರಸಿದ್ಧಿ. ಫಸ್ಟು ಯಾರೇ ಬಂದರೂ ಕೂಡ ಅವರು ಎತ್ತುಗಳು ನೋಡ್ಕೊಂಡೇ ಮುಂದೆ ಹೋಗ್ತಾರೆ. ನೀವು ತೋರಿಸ್ತೀನಿ ಬನ್ನಿ ಇಲ್ಲಿ ಮುಂದೆ ನೋಡಿ, ನೀವು ನೋಡ್ಬೋದು. ವಿಜಯಪುರದ ಮರವೇ ಶ್ರೀ ನಾರಾಯಣಪ್ಪನವರು ಮತ್ತು ಮಕ್ಕಳು ಹಾಗೂ ಮೊಮ್ಮಕ್ಕಳಿಂದ ನೋಡ್ಬೋದು. ಹಾಗೆ ಮುಂದೆ ಮುಂದೆ ಇನ್ನು ಇದು ಬನ್ನಿ ನೋಡ್ತಾ ಹೋಗೋಣ. ಅಣ್ಣ ಅದು ಅಣ್ಣ ಆ ಕಡೆ ಇರೋದು, ಆ ಕಡೆ ಇರೋದು ಸರ್.
ಯಾವ ಕಡೆ?
ಅವು ಆ ಕಡೆ ಇರೋದು.
ಅದು 3 ಲಕ್ಷ ಒಂಟಿ, ಅರ್ಥ ಆಯ್ತಾ?
ಹಾಂ ಹಾಂ ಹಾಂ
ಇನ್ನೊಮ್ಮೆ ಅದ್ರ ಪಕ್ಕದ 3.5.
ಹಾಂ
ಇದು ಮಾರಲ್ಲ, ಮನೆ ಇತ್ತು ಅಭಿಮನ್ಯು ಅಂತೇಳಿ.
ಹಾಂ ಹಾಂ
ಅದು ಯಾವತ್ತಿದ್ರು ನಮ್ಮ ಮನೆಯಲ್ಲೇ ಸತ್ತೋದ್ರೆ ಅದು ದೇವಸ್ಥಾನ ಕಟ್ಸ್ಕೊಡೋದು.
ಹಾಂ ಹಾಂ ಸರಿ ಸರಿ. ಇದು ಅಭಿಮನ್ಯು ಅಂತ. ಎಷ್ಟಲ್ಲ ಅಣ್ಣ ಇದಕ್ಕೆ?
ಇದು ಆರಲ್ಲಿ ಈಗ ಕಡೆ ಬಿದ್ದದು.
ಹಾಂ ಹಾಂ
ಇವು 1,60,000.
1,60,000.
ಇವು ಎರಡಲ್ಲ.
ಎರಡಲ್ಲೂ 1,60,000.
ಹತ್ ಕಡೆದು ಒಂಟಿ, ಅದು 2.5 ಲಕ್ಷ.
ಹಾಂ ಹಾಂ ಅದು ನೋಡಿ ಸ್ನೇಹಿತರೆ, ಅದು ಒಂಟಿ 2.5 ಲಕ್ಷ ಅದು ಹೇಳ್ತಾ ಇದ್ದಾರೆ. ನೋಡ್ಬೋದು ಇಲ್ಲಿ ಮರವೇ ನಾರಾಯಣಪ್ಪನವ್ರಂದರೆ ತುಂಬ ಪ್ರಸಿದ್ಧಿ ಸ್ನೇಹಿತರೆ. ನಾಟಿ ಹಸು ಸಾಕೋದ್ರಲ್ಲಿ ತುಂಬ ಪ್ರಸಿದ್ಧಿ. ನೀವು ನೋಡ್ಬೋದು.
ಹಾಗೆ ತುಂಬ ಒಳ್ಳೆ ಎತ್ತುಗಳಾದರೆ ಕಟ್ಟಿದ್ದಾರೆ. ಇದು ಮನೇಲಿ ಹುಟ್ಟಿರೋಂಥದ್ದು ಅಭಿಮನ್ಯು ಅಂತ. ಅವರು ಅಲ್ಲೇ ಏನಾದರೂ ಇರೋದ್ರೆ ಅಲ್ಲೇ ಇದು ಸಮಾಧಿ ಕಟ್ಟಿಸಿ ಅಲ್ಲೇ ದೇವಸ್ಥಾನ ಕಟ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು ಮಾರಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು, ಒಂಟಿ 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 ಇದ್ದಾವೆ ಇವು. 2.5 ಲಕ್ಷ ಆದರೆ ಹೇಳಿದ್ದಾರೆ. ಅದು ಒಂದು 3 ಲಕ್ಷ ಆದರೆ ಹೇಳಿದ್ದಾರೆ. ನೋಡ್ಬೋದು ನೀವು. ಹಾಗೆ ಮುಂದೆ ಎಲ್ಲ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಮುಂದೆ ಒಳ್ಳೊಳ್ಳೆ ಎತ್ತುಗಳಿದ್ದಾವೆ, ತೋರಿಸ್ತಾ ಹೋಗ್ತೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ.
ಇಲ್ಲ, ಈಗ ಮಾಡ್ತಾವ್ರು ಹುಡುಗರು, ನನ್ನ ಸ್ನೇಹಿತರು ಹುಡುಗರು ಎಲ್ಲ ನನ್ನ ಜೊತೆ.
ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ಇವತ್ತು ತೊರ್ನಹಳ್ಳಿ ಶ್ರೀ ಸಫಲಮ್ಮನ ಜಾತ್ರೆಯಲ್ಲಿ ಮೆರವಣಿಗೆ ನಡೀತಾ ಇದೆ. ಈ ಮೆರವಣಿಗೆನ ತೋರಿಸ್ತೀನಿ ನೋಡಿ. ಮೆರವಣಿಗೆಯಲ್ಲಿ ತುಂಬ ಆದರೆ ಎತ್ತುಗಳಿದ್ದಾವೆ. ಈ ಮೆರವಣಿಗೆ ನಾನು ತೋರಿಸ್ತೀನಿ, ನೋಡ್ತಾ ಹೋಗಿ ಸ್ನೇಹಿತರೆ.